ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭ ಸಂಜೆ. ಇಂದು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತೆಲುಗು ವಾರಿಯರ್ಸ್ ವಿರುದ್ಧ ಮ್ಯಾಚ್ ಇತ್ತು. ಅದರಲ್ಲಿ ತೆಲುಗು ವಾರಿಯರ್ಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಸೋಲನ್ನು ಅನುಭವಿಸಿದೆ. ಗ್ರೂಪ್ ಸ್ಟೇಜ್ನ ಕೊನೆಯ ಪಂದ್ಯವಾಗಿತ್ತು ಇದು. ಈ ಮ್ಯಾಚ್ನಲ್ಲಿ ಏನೇನು ನಡೀತು ಅಂತ ಸಣ್ಣದಾಗಿ ಒಂದು ನೋಡ್ಕೊಂಡು ಬರೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಇಂದು ಗ್ರೂಪ್ ಸ್ಟೇಜ್ನ ಕೊನೆಯ ಪಂದ್ಯವನ್ನು ಕರ್ನಾಟಕ ಬುಲ್ಡೋಜರ್ಸ್ ಅವರು ತೆಲುಗು ವಾರಿಯರ್ಸ್ ಜೊತೆ ಆಡ್ತಾಯಿದ್ರು. ಈ ಮ್ಯಾಚ್ಗೆ ಪ್ಲೇಯಿಂಗ್ 11 ಈ ರೀತಿಯಾಗಿತ್ತು. ಕಿಚ್ಚ ಸುದೀಪ್ ಅವರು ಹಾಗೆಯೇ ಡಾಲಿ ಧನಂಜಯ ಅವರು ಡೆಬ್ಯೂಟ್ ಮಾಡ್ತಾಯಿದ್ರು ಇವತ್ತು. ಡಾರ್ಲಿಂಗ್ ಕೃಷ್ಣ ಅವರು, JK ಅವರು, ರಾಜೀವ್ ಅವರು, ಪ್ರತಾಪ್ ಅವರು, ಕರಣ್ ಅವರು, ಪೆಟ್ರೋಲ್ ಪ್ರಸನ್ನ ಅವರು, ಹಾಗೆಯೇ ಮಂಜುನಾಥ್ ಅವರು, ಚಂದನ್ ಅವರು, ಹಾಗೆಯೇ ಸುನೀಲ್ ಅವರು ಈ ಮ್ಯಾಚನ್ನು ಆಡ್ತಾಯಿದ್ರು. ಮೊದಲು ಕರ್ನಾಟಕ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತ್ತು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದ ಕರ್ನಾಟಕ ಅಷ್ಟೇನು ಹೇಳುವಷ್ಟು ರನ್ನನ್ನು ಹೊಡೆಯಲಿಲ್ಲ. 10 ಓವರ್ನಲ್ಲಿ 91 ರನ್ಗೆ 5 ವಿಕೆಟ್ ಕಳೆದುಕೊಂಡಿತ್ತು. ಇದಕ್ಕೆ ಪ್ರಮುಖ ಕಾರಣ ಚಂದನ್ ಕುಮಾರ್ ಅವರು 63 ರನ್ನನ್ನು ಕೇವಲ 28 ಬಾಲ್ನಲ್ಲಿ ಹೊಡೆದಿದ್ದರು. ಒನ್ ಮ್ಯಾನ್ ಆರ್ಮಿ ಆಗಿತ್ತು ಇವರು ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಇವರಿಂದ ಕೊಡುಗೆ ಬಿಟ್ಟರೆ ಯಾರಿಂದನೂ ಅಷ್ಟು ಹೇಳಿಕೊಳ್ಳುವಷ್ಟು ಪ್ರದರ್ಶನ ಬಂದಿರಲಿಲ್ಲ. ಹಾಗಾಗಿ 95 ರನ್ಗಳಿಗೆ, ಸಾರಿ, 91 ರನ್ಗಳಿಗೆ 5 ವಿಕೆಟ್ ಕಳೆದುಕೊಂಡು ಮೊದಲ ಇನ್ನಿಂಗ್ಸನ್ನು ಮುಗಿಸಿತ್ತು. ಇದನ್ನು ಬೆನ್ನತ್ತಿದ ತೆಲುಗು ವಾರಿಯರ್ಸ್ ಒಂದು ಲೆವೆಲ್ಗೆ ಚೆನ್ನಾಗೇ ಆಡ್ತು. ನಮಗಿಂತ ಅವರು ಜಾಸ್ತಿನೇ ಹೊಡೆದ್ರು. ಫಸ್ಟ್ ಇನ್ನಿಂಗ್ಸಲ್ಲಿ 108 ರನ್ಗಳನ್ನು ಕಲೆ ಹಾಕಿದ್ರು 6 ವಿಕೆಟ್ ನಷ್ಟಕ್ಕೆ. ಇದರೊಂದಿಗೆ ಅವರಿಗೆ 17 ರನ್ಗಳ ಲೀಡ್ ಮೊದಲ ಇನ್ನಿಂಗ್ಸ್ನಲ್ಲಿ ದೊರೆತಂತಾಯಿತು. 17 ಅಷ್ಟೇನು ಕಡೆಗಣಿಸೋ ಹಾಗಿಲ್ಲ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಪ್ರೂವ್ ಆಯಿತು ಮತ್ತೊಮ್ಮೆ. ಯಾಕಂದರೆ ಕರ್ನಾಟಕ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮುಗ್ಗರಿಸ್ತು ಮತ್ತೊಮ್ಮೆ, 87 ರನ್ಗಳಿಗೆ ಆಲ್ಔಟ್ ಆಯಿತು. ಇದು ಸ್ವಲ್ಪ ಬೇಸರ ತಂತು ನಮಗೂ ಕೂಡ. ಇರಲಿ, ಇದರಲ್ಲಿ ಪ್ರಮುಖ ಪಾತ್ರ ಪ್ರತಾಪ್ ಅವರು 19, ಕಿಚ್ಚ ಸುದೀಪ್ ಅವರು 16 ರನ್, ಹಾಗೆಯೇ ರಾಜೀವ್ ಅವರು 13 ರನ್ ಗಳಿಸಿದರು. ಇದರೊಂದಿಗೆ 71 ರನ್ಗಳ ಟಾರ್ಗೆಟ್ ಏನೋ ಇತ್ತು ತೆಲುಗು ವಾರಿಯರ್ಸ್ ಅವ್ರಿಗೆ. ಅದನ್ನು ಕೂಡ ನಾವು ಬಿಡಲಿಲ್ಲ. ಮ್ಯಾಚು 6 ವಿಕೆಟ್ ತೆಗೆದುಕೊಂಡಿದ್ವಿ ಅವ್ರದ್ದು. ಕೊನೆಯಲ್ಲಿ ಅವರು 4 ವಿಕೆಟ್ಗಳ ಜಯವನ್ನು ಹೊಂದಿದರು. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ ಒಂದು ಪಂದ್ಯವನ್ನು ಸೋತಂತಾಯಿತು ಲೀಗ್ ಸ್ಟೇಜ್ನಲ್ಲಿ. ಏನೂ ತೊಂದರೆ ಇಲ್ಲ, ನಾವು ಪ್ಲೇ ಆಫ್ಸ್ಗೆ ಹೋಗ್ತೇವೆ. ಯಾಕಂದರೆ 3 ಪಂದ್ಯ ನಾವು ಗೆದ್ದಿದ್ದೇವೆ ಆಲ್ರೆಡಿ. ಹಾಗಾಗಿ ಪ್ಲೇ ಆಫ್ಸ್ನ ಪಂದ್ಯಕ್ಕಾಗಿ ಆಲ್ the best ಹೇಳೋಣ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.